ಇನ್ನು ಕೊಲೆ ಆರೋಪಿ ದರ್ಶನ್ಗೆ ಸಿಗತ್ತಾ ಗುಡ್ ನ್ಯೂಸ್ ಅನ್ನುವಂಥ ಚರ್ಚೆ ಈಗ ನ್ಯಾಯಾಲಯದ ಮುಂದೆ ಈಗ ಬೇಡಿಕೆಯನ್ನು ಇಟ್ಟಿದ್ರು, ಆ ಬೇಡಿಕೆ ಈಡೇರಿಕೆ ಆಗತ್ತಾ ಇಲ್ವಾ? ಹಾಸಿಗೆ ದಿಂಬು ನೀಡಲು ಅಸ್ತು ಎನ್ನುತ್ತಾ ಕೋರ್ಟ್ ಅನ್ನುವಂಥದ್ದು ಇವತ್ತು ಬೆಂಗಳೂರಿನ ಐವತ್ತೇಳನೇ ಸಿ ಸಿ ಎಸ್ ಕೋರ್ಟಲ್ಲಿ ವಿಚಾರಣೆ ಆಗತ್ತೆ. ಮೂರು ಅರ್ಜಿಗಳ ಸಂಬಂಧ ಆದೇಶ ಬರಬೇಕು. ಜೈಲಿನಲ್ಲಿ ಮೂಲಸೌಕರ್ಯವನ್ನ ಕೋರಿರುವಂತ ಹಿನ್ನೆಲೆಯಲ್ಲಿ ಅದು ಒಂದಾಯಿತು. ಶೀಘ್ರ ಸಾಕ್ಷ್ಯ ವಿಚಾರಣೆ ಅದು ಒಂದು ಅರ್ಜಿ ಆಗಬೇಕು ಅಂದ್ರೆ ಪ್ರಾಸಿಕ್ಯೂಷನ್ ಸಲ್ಲಿಸಿರುವಂಥ ಅರ್ಜಿ. ಇನ್ನು ಪ್ರಕರಣದಿಂದ ಕೈ ಬಿಡುವಂತೆ ಎ ಫೈವ್ ನಂದೀಶ್ ಅವರ ಅರ್ಜಿಯ ವಿಚಾರಣೆ ಕೂಡ ಮುನ್ನೆಲೆಗೆ ಬರಬೇಕು. ಮೂರು ಅರ್ಜಿಯ ವಿಚಾರಣೆ ನಡೆಯುತ್ತೆ. ಯಾರಿಗೆ ಗುಡ್ ನ್ಯೂಸ್ ಸಿಗತ್ತೆ, ಯಾವ ವಿಚಾರಕ್ಕಾಗಿ ಸಿಗತ್ತೆ ಅನ್ನುವಂಥ ಕುತೂಹಲ ಇದೆ. ದರ್ಶನ್ ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ ಜೈಲಿನಲ್ಲಿ, ಏನು ಸಿಗ್ತಾ ಇಲ್ಲ. ಒಬ್ಬ ಸಾಮಾನ್ಯ ಕೈದಿಗೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಇರುತ್ತಲ್ಲ ಅದೇ ರೀತಿಯ ಟ್ರೀಟ್ಮೆಂಟ್ ಇರೋದ್ರಿಂದಾಗಿ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ದರ್ಶನ್ ಅವರಿಗೆ. ಸೊ ಇವತ್ತು ಅರ್ಜಿಯ ವಿಚಾರಣೆ ಆಗತ್ತೆ. ಕನಿಷ್ಠ ಮೂಲಭೂತ ಸೌಲಭ್ಯ, ಮೂಲ ಸೌಕರ್ಯ ಬೇಕು ಅಂತೇಳಿ, ಹಾಸಿಗೆ ದಿಂಬು ಬೇಕು ಅಂತ ಹೇಳ್ತಾ ಇರುವಂಥದ್ದು, ಅದಕ್ಕೂ ಕೂಡ ಕೊಡಕ್ಕೆ ರೆಡಿ ಇಲ್ಲ ಅಂತ ಇವರ ಆರೋಪ. ಸೊ ಹಂಗಾಗಿ ಅದರ ವಿಚಾರಣೆ ನಡೆಯುತ್ತೆ ಇವತ್ತು. ಕೊಲೆ ಆರೋಪಿ ದರ್ಶನ್ಗೆ ಗುಡ್ ನ್ಯೂಸ್ ಏನಾದರೂ ಸಿಗತ್ತಾ ಇಲ್ವಾ ಅನ್ನೋದು ನ್ಯಾಯಾಲಯದ ಮುಂದೆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಸೊ ಹಂಗಾಗಿ ಆ ಬೇಡಿಕೆ ಈಡೇರುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹುಟ್ಕೊಳ್ತಾ ಇರುವಂಥದ್ದು. ಆಮೇಲೆ ಕೈಯಲ್ಲಿ ಫಂಗಸ್ ಇದೆ, ಅದು ಇದೆ, ಇದು ಇದೆ ಅಂತ ಹೇಳಿದರೆ ಅದೆಲ್ಲವೂ ಕೂಡ ಸುಳ್ಳು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗತ್ತೆ ಅವರಿಗೆ ಅನ್ನುವಂಥದ್ದು. ಏನೇ ಇದ್ರೂ ಕೂಡ ಸತ್ಯವನ್ನು ಹೇಳಬೇಕು. ಸತ್ಯವನ್ನು ಮರೆತು ಈ ರೀತಿಯಾಗಿ ಸುಳ್ಳನ್ನೇ ಸತ್ಯವನ್ನು ಮಾಡಲಿಕ್ಕೆ ಹೊರಡ್ತಾ ಇರುವಂಥ ದರ್ಶನ್ಗೆ ಏನಾದರೂ ಕಂಟಕ ಎದುರು ಆಗತ್ತಾ ಅಂತೇಳಿ. ಹಾಸಿಗೆ ದಿಂಬು ನೀಡಲು ಕೋರ್ಟ್ ಏನು ಹೇಳುತ್ತೆ, ಏನು ಆದೇಶ ಬರಬಹುದು ಅನ್ನುವಂಥದ್ದು ಪ್ರಮುಖವಾಗಿ ಮೂರು ಅರ್ಜಿಗಳ ಸಂಬಂಧ ಆದೇಶ ಬರುತ್ತೆ ಇವತ್ತು. ಜೈಲಿನಲ್ಲಿ ಮೂಲ ಸೌಕರ್ಯ ಬೇಕು ಅಂತೇಳಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ ನಟ ದರ್ಶನ್. ಇನ್ನು ಸಾಕ್ಷ್ಯ ವಿಚಾರಣೆಯ ಬಗ್ಗೆ ಪ್ರಾಸಿಕ್ಯೂಷನ್ ಕಡೆಯಿಂದ ಅರ್ಜಿ ಹೋಗಿದೆ, ಅದರ ವಿಚಾರಣೆ ಮತ್ತೆ ಮುನ್ನೆಲೆಗೆ ಬರುತ್ತೆ. ಇನ್ನು ಪ್ರಕರಣದಿಂದ ಕೈ ಬಿಡಬೇಕು ಅಂತೇಳಿ ಐದನೇ ಆರೋಪಿ ನಂದೀಶ್ ಅವರ ಅರ್ಜಿಯ ವಿಚಾರಣೆ ಕೂಡ ನಡೆಯುತ್ತೆ. ಸೊ ಕಾದು ನೋಡಬೇಕು. ಸಹಜವಾಗಿ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇರುವಂಥ ಕ್ಷಣ ಅದು. ಅಂದರೆ ದರ್ಶನ್ ಅಭಿಮಾನಿಗಳು ಹೇಳ್ತಾ ಇರುವಂಥದ್ದು ಏನಾಗಬಹುದು ದರ್ಶನ್ ಅವರ ಭವಿಷ್ಯ ಅಂತೇಳಿ. ಅಂದರೆ ಬಿಡುಗಡೆ ಅಂತ ಆಗಲ್ಲ, ಒಟ್ಟಿನಲ್ಲಿ ಸ್ವಲ್ಪ ರಿಲೀಫ್ ಸಿಗಬಹುದು ಅಂತ ಅಷ್ಟೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ, ಫೋನ್ ಸಂಪರ್ಕದಲ್ಲಿದ್ದಾರೆ. ಭವ್ಯ, ಏನಾದರೂ ಗುಡ್ ನ್ಯೂಸ್ ಕೊಡಬಹುದಾ ಹೇಗೆ?
ಆ, ಇದು ಗುಡ್ ನ್ಯೂಸ್ ಅಂತ ಹೇಳೋಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಆತ ಈಗ ಕೈದಿ, ಇನ್ನು ಕೂಡ ಟ್ರಯಲ್ ಹಂತ ಶುರು ಆಗಿಲ್ಲ. ಬೇಸಿಕ್ ಆಗಿ ಜೈಲಲ್ಲಿ ಅವ್ರಿಗೆ ಸಿಗ್ಬೇಕಾದಂತ ಫೆಸಿಲಿಟಿಗಳು ಸಿಗ್ತಾ ಇಲ್ಲ ಅಂತ ಅವ್ರು ಅರ್ಜಿ ಹಾಕಿರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಖುದ್ದಾಗಿ ನ್ಯಾಯಾಧೀಶರೇ ಹೋಗಿ ಭೇಟಿ ಕೊಡ್ಬೇಕಂತ ಹೇಳಿದ್ರು. ಹಾಗೇನೆ ಅಂದ್ರೆ ಪ್ರಾಧಿಕಾರದ ಅಧಿಕಾರಿಗಳನ್ನ ನ್ಯಾಯಾಧೀಶರು ಕಳಿಸಿದ್ರು. ಸೊ ಅವ್ರು ಕಳಿಸಿರುವಂತಹ ಅಂದ್ರೆ ರಿಪೋರ್ಟ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ಕೂಡ ಮೊನ್ನೆದು ನಡೆದಿತ್ತು. ಆ ಸಂದರ್ಭದಲ್ಲಿ ಆ ದರ್ಶನ್ಗೆ ಕೊಡ್ಬೇಕಾದಂತಹ ಎಲ್ಲಾ ಫೆಸಿಲಿಟಿಯನ್ನ ಕೊಡಲಾಗಿದೆ ಅನ್ನೋ ಅಂಶವನ್ನ ಕೂಡ ಪ್ರಾಧಿಕಾರದ ತಂಡ ಸಲ್ಲಿಸಿರುವಂತಹ ಒಂದು ವರದಿಯಲ್ಲಿ ಇರುವಂತದ್ದು. ಸೊ ಹೀಗಾಗಿ ನ್ಯಾಯಾಧೀಶರು ಅದರ ಆಧಾರದ ಮೇರೆಗೆ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ನಲ್ಲಿ ಇವತ್ತು ವಿಚಾರಣೆ ನಡೆಯುತ್ತೆ. ಸೊ ಮೂರು ಅರ್ಜಿಗಳ ಸಂಬಂಧ ಇವತ್ತು ಆದೇಶ ಹೊರಡ ಅಂದ್ರೆ ಕೋರ್ಟ್ ಆದೇಶವನ್ನ ಕೂಡ ಕೊಡುತ್ತೆ. ಪ್ರಮುಖವಾಗಿ ಜೈಲಿನಲ್ಲಿ ಮೂಲ ಸೌಕರ್ಯ ಕೋರಿರುವ ದರ್ಶನ್ ಅರ್ಜಿ, ಹಾಗೆ ಶೀಘ್ರ ಸಾಕ್ಷ್ಯ ವಿಚಾರಣೆ ಅಂದ್ರೆ ಟ್ರಯಲ್ ಕೂಡ ಇನ್ನೂ ಕೂಡ ಶುರುವಾಗಿಲ್ಲ. ಸುಪ್ರೀಂ ಕೋರ್ಟ್ ಏನ್ ಬೇಲ್ ರಿಜೆಕ್ಟ್ ಮಾಡಿತ್ತು, ಈ ಸಂದರ್ಭದಲ್ಲಿ ಟ್ರಯಲ್ ಹಂತವನ್ನು ಶುರು ಮಾಡುವಂತ ಹೇಳಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ದಿನಾಂಕ ನಿಗದಿಯಾಗುವ ಸಾಧ್ಯತೆ ಇದೆ. ಹಾಗೆಯೇ ಪ್ರಕರಣದಿಂದ ಕೈ ಬಿಡುವಂತೆ ಕೋರಿರುವ ಎ ಫೈವ್ ನಂದೀಶ್ ಅರ್ಜಿ ಬಗ್ಗೆ ಕೂಡ ಇವತ್ತು ಆದೇಶ ಆಗುತ್ತೆ. ಪ್ರಮುಖವಾಗಿ ದರ್ಶನ್ ಇನ್ನೂ ಕೂಡ ಅಂದ್ರೆ ಟ್ರಯಲ್ ಯಾವುದೇ ಕೇಸ್ ಆಗಿರ್ಬೋದು, ಟ್ರಯಲ್ ಮುಗಿಯೋದು ಒಂದು ಆರೇಳು ಎಂಟು ಅಥವಾ ಒಂದು ವರ್ಷ ಕೂಡ ಆಗುವ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಸಾಕ್ಷಿಗಳು ಕರೆಕ್ಟ್ ಟೈಮ್ಗೆ ನ್ಯಾಯಾಧೀಶರು ಕರೆದಾಗ ಕೋರ್ಟ್ಗೆ ಹಾಜರಾಗಬೇಕು. ಸೊ ಇದೆಲ್ಲ ಬಹಳಷ್ಟು ಇಲ್ಲಿ ಪ್ರಾಮುಖ್ಯತೆ. ಹಾಗೆ ರೇಣುಕಾ ಸ್ವಾಮಿ ಅವರ ಕುಟುಂಬಸ್ಥರು ಕೂಡ ನ್ಯಾಯಾಲಯಕ್ಕೆ ಹಾಜರಾಗಬೇಕಾಗುತ್ತೆ. ಸೊ ಇದೆಲ್ಲ ಆದ ನಂತರ ಶಿಕ್ಷೆಯ ಪ್ರಮಾಣ ಕೂಡ ಪ್ರಕಟ ಆಗುತ್ತೆ. ಸೊ ಇವತ್ತು ಅವರಿಗೆ ಅಂದ್ರೆ ಜೈಲಲ್ಲಿ ಇರ್ಬೇಕಾದಂತಹ ಆ ತಲೆದಿಂಬಾಗಿರ್ಬೋದು, ಹಾಗೇನೆ ಆತ ಕೇಳಿರುವಂತಹ ಬಾಚಣಿಗೆ ಆಗಿರ್ಬೋದು, ಕನ್ನಡಿ ಆಗಿರ್ಬೋದು, ಈ ತರ ಏನೆಲ್ಲ ಬೇಸಿಕ್ ಐಟಮ್ಸ್ ಕೇಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆದೇಶ ಬರುತ್ತೆ. ಅಂದ್ರೆ ದರ್ಶನ್ಗೆ ಜೈಲಲ್ಲಿ ಕೊಡ್ಬೇಕಾದಂತಹ ಪ್ರಮುಖವಾಗಿ ಆತನನ್ನು ಇನ್ನೂ ಕೂಡ ಕ್ವಾರಂಟೈನ್ ಅಲ್ಲಿ ಇಡಲಾಗಿದೆ ಅನ್ನೋ ಆರೋಪ ಇರುವಂತದ್ದು. ಸೊ ಬೇರೆ ಬ್ಯಾರಕಿಗೆ ಏನಾದ್ರು ಶಿಫ್ಟ್ ಮಾಡ್ತಾರಾ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆದೇಶ ಹೊರಬೀಳುತ್ತೆ. ಪ್ರಮುಖವಾಗಿ ದರ್ಶನ್ಗೆ ಇದು ರಿಲೀಫ್ ಅಂತ ಅಲ್ಲ, ಯಾಕಂದ್ರೆ ಆತ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇರ್ಬೇಕಾಗುತ್ತೆ, ಯಾಕಂದ್ರೆ ಕೈದಿ ತರ ಇರ್ಬೇಕಾಗುತ್ತೆ. ಹೊರಗಿನ ಪ್ರಪಂಚದ ಅಂದ್ರೆ ಕಾಂಟ್ಯಾಕ್ಟ್ ಅಂತೂ ಆತನಿಗೆ ಇರಲ್ಲ, ಯಾಕಂದ್ರೆ ಅವರ ಕುಟುಂಬಸ್ಥರ ಬಿಟ್ಟು ಹೊರಗಿನ ತಾನು ನಟನಾಗಿ ಹೊರಗಡೆ ಬಹಳಷ್ಟು ಐಷಾರಾಮಿ ಜೀವನವನ್ನ ಸಾಗಿಸಿರುವಂತದ್ದು. ಆದ್ರೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇದಕ್ಕೆ ಯಾವುದಕ್ಕೆ ಕೂಡ ಅವಕಾಶ ಇರಲ್ಲ. ಸೊ ಪ್ರಮುಖವಾಗಿ ಈಗಾಗಲೇ ಪ್ರಾಧಿಕಾರ ತಂಡ ಹೇಳಿರೋ ಪ್ರಕಾರ ದರ್ಶನ್ಗೆ ಈಗಾಗಲೇ ಮೂಲಭೂತ ಸೌಕರ್ಯಗಳನ್ನ ಜೈಲು ಮ್ಯಾನ್ಯುವಲ್ ಪ್ರಕಾರ ಏನೆಲ್ಲ ಕೊಡ್ಬೇಕಾ ಅದನ್ನೆಲ್ಲ ಈಗಾಗಲೇ ಕೊಡಲಾಗಿದೆ ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಸೊ ಇದೆಲ್ಲ ನೋಡುವಾಗ ಜೈಲಿಗೆ ಅಂದ್ರೆ ಈಗಾಗಲೇ ಜೈಲಿನಲ್ಲಿ ಆತನಿಗೆ ಕೊಡ್ಬೇಕಾದಂತಹ ಎಕ್ಸ್ಟ್ರಾ ಆರ್ಡರ್ ಅನ್ನ ಕೊಡಲ್ಲ ಅನ್ನೋ ಅಂಶ ಈಗಾಗಲೇ ಸ್ಪಷ್ಟವಾಗಿರುವಂತದ್ದು. ಅದೇನಿದ್ರು ಕೂಡ ಹನ್ನೆರಡು ಗಂಟೆಗೆ ಆದೇಶ ಹೊರಬೀಳುವ ಸಾಧ್ಯತೆ ಇದೆ. Hemkumar.
Yes, okay, thank you Bhavya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.